ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನನ್ನ ಹೆಸರು ಎಸ್ ರಾಜಣ್ಣ ಅಂತ.
ಹಾ, ಯಾವ ಸರ್ ಇದು?
ನಮ್ಮೂರು ಸಾಗ್ಯ, ಮಳವಳ್ಳಿ ತಾಲೂಕು, ಹಲಗೂರು ಹೋಬಳಿ, ಮಂಡ್ಯ ಜಿಲ್ಲೆ.
ಸಾಗ್ಯ, ಹಾ ಹಾ, ಓಕೆ ಸರ್. ಈಗ ಮೇನ್ ಆಗಿ ಕಪ್ಪು ಬಂಗಾರ ಅಂತ ಕಾಳುಮೆಣಸನ್ನ ಹೇಳ್ತೀವಿ.
ಹೌದು
ಅದು ನೀವು ಟೋಟಲ್ ನಾನು ನೋಡಿದೆ, ಬಟ್ ತೆಂಗಲ್ಲಿ ಹಬ್ಸಿದ್ರೆ ತುಂಬಾ ಚೆನ್ನಾಗಿ ಕೂಡ ಬರ್ತಾ ಇದೆ.
ಹೌದು ಹೌದು.
ಮೆಣಸು ಹಾಕೋದ್ರಿಂದ ನಿಮ್ಮ ಅನಿಸಿಕೆ ಏನು ಸರ್?
ಇದು ಕಾಳು ಮೆಣಸು ಹಾಕೋದ್ರಿಂದ ನಮಗೆ ತ್ರಿಬಲ್ ಆದಾಯ. ಒಂದು ಮೆಣಸು ಬಳ್ಳಿನಲ್ಲೂ 3,000 ಲಾಭ ಬರುತ್ತೆ.
ಖಂಡಿತ ಸರ್.
ಇದು ಒಂದು 50 ಮರಕ್ಕೆ ಹಾಕಿದ್ದೇನೆ. ಈ ಸಾರಿ 500 ಮರಕ್ಕೆ ಹಾಕ್ತೀನಿ. ಅಡಿಕೆ ಗಿಡಕೆ ಎಲ್ಲ ಹಾಕ್ಬಿಡ್ತೀನಿ.
ಅಂದ್ರೆ ತೆಂಗಿನಷ್ಟೇ ಆದಾಯ ನಮ್ಗೆ ಕಾಳುಮೆಣಸಲ್ಲೂ ಸಿಗುತ್ತೆ ತೆಂಗು ಹಾಕೋದ್ರಿಂದ.
ಕಾಳು ಮೆಣಸಲ್ಲೂ ಸಿಗುತ್ತೆ. ಮೆಣಸು ಬೆಳಿಬೋದು, ಅಡಿಕೆ ಬೆಳಿಬೋದು, ಕಾಫಿ ಬೆಳಿಬೋದು, ಇದು ಮೆಕ್ನಾದಂತ ಹಣ್ಣು ಹಂಪಲ ಎಲ್ಲನೂ ಬೆಳಿಬೋದು.
ಮೆಣಸು ಅಂತಂದ್ರೆ ಇದು ಮಲೆನಾಡಲ್ಲಿ ಮಾತ್ರ ಬೆಳೀತಾರೆ.
ಕಾಳು ಮೆಣಸು ಜೊತೆಗೆ ಇಡೀ ಸಾಂಬಾರ್ ಪದಾರ್ಥ, ಚಕ್ಕೆ ಬೇಕಾ, ಲವಂಗ ಬೇಕಾ, ಜಾಯ್ಕಾಯಿ ಬೇಕಾ, ಪ್ರತಿ ಒಂದು ನಮ್ಮ ನಾಡಲ್ಲಿ ಆಗುತ್ತೆ ಅಂತ ನಾನು ಇದನ್ನ ಪ್ರೂವ್ ಮಾಡಿದ್ದೆ.
ಹಾ ಹಾ
ಈಗಾಗ್ಲೇ ನಂದು ಸಾಂಬಾರ್ ಪದಾರ್ಥ ಚಕ್ಕೆ ಇದೆ, ಲವಂಗ ಇದೆ, ಜಾಯ್ಕಾಯಿ ಇದೆ, ಮೆಣಸಿದೆ, ಏಲಕ್ಕಿ ಇದೆ, ಇದು ಚಕೋತ ಹಣ್ಣು, ಬೆಣ್ಣೆ ಹಣ್ಣು ಇದು, ಮತ್ತೆ ಕಿತ್ಲೆ ಇದೆ, ದಾಳಿಂಬೆ ಇದೆ, ಸಪೋಟ ಇದೆ, ಮಾವಿದೆ, ಹಲಸಿದೆ, ಪರಂಗಿ ಇದೆ, ಚೀಪೆ ಇದೆ, ಜಮ್ನೇರ್ಲೆ ಇದೆ, white and pink, star fruit ಇದೆ.
ಸ್ಯಾಂಪಲ್ ನೋಡಿ ನಿಮ್ಗೆ ಕನ್ಫರ್ಮ್ ಆಗಿದೆ, ಇವಾಗ ಬೆಳೆ ಬರ್ತಾ ಇದೆ.
ಹಾಗೆ ಯಾವ ಆಗಿದೆ ಬರ್ತಾ ಇದೆ. ತಗೊಂಡಿದ್ದೀನಿ, ಏಲಕ್ಕಿ ತಗೊಂಡಿದ್ದೀನಿ, ಮೆಣಸು ತಗೊಂಡಿದ್ದೀನಿ.
ಹಾ,
ಸ್ಯಾಂಪಲ್ ಟೆಸ್ಟ್ಗೆ ಅಂತ ಒಂದು ಅಷ್ಟು ಗಿಡ ಹಾಕೊಂಡಿದ್ದೆ.
Okay sir.
ಈ ಸಾರಿ ಒಂದ್ 2 kg ಸಿಕ್ಕಿತ್ತು.
ಒಂದು ಗಿಡದಲ್ಲಿ 2 kg ಸಿಕ್ಕಿದೆ. 2 ವರ್ಷದ ಅಂತರದಲ್ಲಿ 1ರಿಂದ 2 kg ಅಷ್ಟು ಸಿಗುತ್ತೆ ನಮಗೆ. ತೆಂಗಲ್ಲಿ ಕರೆಕ್ಟಾಗಿ ಹೇಳ್ಬೇಕಾದ್ರೆ 5 kg ತನಕ ತಗೋಬಹುದು ನಾವು ಒಂದು ತೆಂಗ.
ತಗೋಬೋದು 100%.
ಇವತ್ತಿನ ರೇಟ್ 700ರಿಂದ 800 ರೂಪಾಯಿ ಇದೆ 1 kgಗೆ.
600 ರೂಪಾಯಿ ಹಾಕೊಳ್ಳಿ, 5 kg ಹಾಕೊಂಡ್ರೆ 3,000 ರೂಪಾಯಿ ಆಯ್ತು.
3,000 ರೂಪಾಯಿ ಆಯ್ತು. ಅದರಿಂದ ಎಲ್ಲ ತೆಂಗು ಬೆಳೆಗಾರರಿಗಾಗ್ಬೋದು ಅಥವಾ ಅಡಿಕೆ ಬೆಳೆಗಾರರಿಗಾಗ್ಬೋದು, ಒಂದೇ ಬೆಳೆನ ನಂಬ್ಕೊಂಡು ನೀವು ಸುಮ್ಮನೆ ಇರೋದಕ್ಕಿಂತ ಏಕ ಬೆಳೆ ಪದ್ಧತಿ
ಮಾಡಬಾರ್ದು. ಸಾವಯವ ಸಮಗ್ರ ತೋಟಗಾರಿಕೆ ಸಹಜ ಕೃಷಿ ಅಂತ ಮಾಡಿದ್ರೆ ಅವನು ಸಹಜವಾಗಿ ಆರಾಮಾಗಿ ಜೀವನ ಮಾಡ್ಬೋದು.
ಇರ್ಬೋದು. ಇನ್ನಷ್ಟು ಕೃಷಿ ಮಾಹಿತಿಗಾಗಿ ಅಡಿಕೆ ಆಗ್ಬೋದು, ತೆಂಗು ಬೆಳೆ, ಕಾಫಿ ಬೆಳೆ, ಮಿಶ್ರ ಬೆಳೆ ಯಾವ ತರ ಮಾಡ್ಕೋಬೇಕು, ಇನ್ನಿಷ್ಟು ಕೃಷಿ ಮಾಹಿತಿಗಾಗಿ ನಮ್ಮ ಸಂಪರ್ಕಿಸಿ. ನಮ್ಮ ನಂಬರ್ 9731831117 ಮತ್ತು ಸಂಪರ್ಕಿಸಿ ಇನ್ನಷ್ಟು ಕೃಷಿ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.